Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು CHIKPET ಹತ್ರ ಇರುವಂತಹ ಶ್ರೀ ಲಕ್ಷ್ಮಿ ಏಜೆನ್ಸಿ ಅವರ ಶಾಪ್ನ ನೋಡೋಣ. ಆ್ಯಂಡ್ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಇವ್ರ ಹತ್ರ ಬಂದು ನಿಮಗೆ buckets, tubs, scissor, steel items, crockery items, plastic items, water bottles, jug, ನಾರು, ಕಿಚನ್ ಸ್ಟೋರೇಜ್ ಬಾಕ್ಸ್ಗಳು, ಟಿಫಿನ್ ಬಾಕ್ಸು, ಹಾಟ್ ಬಾಕ್ಸು, ಇನ್ನು ತುಂಬ ವೆರೈಟಿ ಐಟಮ್ಸ್ಗಳನ್ನ ಇಲ್ಲಿ ಬರೀ ಮೂರು ರೂಪಾಯಿಂದ ನೋಡ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಐಟಮ್ಸ್ಗಳು ಅನ್ನೋದು ಸಿಗುತ್ತೆ. ಬಿಸ್ನೆಸ್ ಪರ್ಪೋಸಿಗೆ ಈ ಶಾಪ್ ನಿಮಗೆ ಬೆಸ್ಟ್ ಶಾಪ್ ಅಂತಾನೆ ಹೇಳ್ಬೋದು. ಸೊ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ, ಬೆಸ್ಟ್ ಪ್ರೈಸಸ್ನಲ್ಲಿ ಐಟಮ್ಸ್ಗಳು ಸಿಗುತ್ತೆ. ಇವ್ರ ಹತ್ರ ಹೋಲ್ಸೇಲು ರಿಟೇಲು ಎರಡೂ ಆಪ್ಷನ್ ಇರುತ್ತೆ ಫ್ರೆಂಡ್ಸ್. ಜಾಸ್ತಿ ಐಟಮ್ಸ್ನ ತಗೊಂಡು ನಿಮಗೆ ಕೊರಿಯರ್ ಮಾಡ್ತಾರೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಹಾಗೆ ಸಿಂಗಲ್ ಪೀಸ್ ಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಿ. ನೀವು ಸಿಂಗಲ್ ಪೀಸ್ ತಗೊಂಡ್ರು ಕೂಡ ಹೋಲ್ಸೇಲ್ ಪ್ರೈಸ್ಗೆ ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳಿದ್ದಾರೆ ಅದೇ ಪ್ರೈಸ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ಟಬ್ಬು, ಬಕೆಟ್ಸು ಇವೆಲ್ಲ ದೊಡ್ಡ ದೊಡ್ಡ ಐಟಮ್ಗಳನ್ನ ಸಿಂಗಲ್ ಪೀಸ್ ತಗೋಬಹುದು. ಬಟ್ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ನೀವು ಮಿನಿಮಮ್ ಸಿಕ್ಸ್ ಪೀಸಸ್ ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಅವೆಲ್ಲ ನಿಮಗೆ ಚಿಕ್ಕ ಪೀಸ್ಗಳು, ಸೊ ಆರು ಪೀಸು, ಹನ್ನೆರಡು ಪೀಸು ಈ ತರ ಬರುತ್ತೆ. ಅವೆಲ್ಲ ನಿಮಗೆ ಮೂವತ್ತಾರು ರೂಪಾಯಿ ಡಜನ್ ಆಗಿ ಸಿಕ್ಬಿಡುತ್ತೆ. ಸೊ ಇವರ ಶಾಪ್ ಬಂದು CHIKPET ಹತ್ರ ಬರುವಂತಹ KUMBARPETನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಶ್ರೀ ಲಕ್ಷ್ಮಿ ಏಜೆನ್ಸಿ ಅಂತ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್. ಎಲ್ಲ ಐಟಮ್ಸ್ಗೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ, ಎಷ್ಟೆಷ್ಟು ಪ್ರೈಸಸ್ ಆಗುತ್ತೆ ಅಂತ ಕೂಡ ತಿಳಿಸಿರ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸ್ಟಾರ್ಟಿಂಗ್ ಹೈಲೈಟ್ಸ್ನ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್. ಪ್ರೈಸಸ್ ಬಗ್ಗೆ ಅಥವಾ ಅಡ್ರೆಸ್ ಬಗ್ಗೆ ಏನಾದರೂ ಎಂಕ್ವೈರಿ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರು ನಿಮಗೆ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಯಾವ್ಯಾವ್ದು ಐಟಮ್ಸ್ಗೆ ಎಷ್ಟೆಷ್ಟು ಪ್ರೈಸಸ್ ಆಗುತ್ತೆ ಅಂತ ಕೂಡ ತಿಳಿಸ್ತಾರೆ. ಈ ವಿಡಿಯೋ part-one ಆಗಿರುತ್ತೆ ಫ್ರೆಂಡ್ಸ್, ಯಾಕೆಂದ್ರೆ ತುಂಬಾ ಐಟಮ್ಸ್ ಇರೋದ್ರಿಂದ ನಾನು part-one part-two ಅಂತ ತೋರಿಸ್ತಾ ಇದ್ದೀನಿ. ಒಂದೇ ವಿಡಿಯೋದಲ್ಲಿ ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ, ಸೊ ಅದಕ್ಕಾಗಿ part-one part-two ಅಂತ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಈಗ ಲೊಕೇಶನ್ ನೋಡೋಣ, ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋದನ್ನ. ಇದು ಬಂದು ಅವಿನ್ಯೂ ರೋಡು. ಅವಿನ್ಯೂ ರೋಡಲ್ಲಿ ಭೂತ್ರಾ ಬುಕ್ ಸ್ಟೋರ್ ಅಂತ ಸಿಗುತ್ತೆ. ಆ ಸ್ಟೋರ್ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ ಫ್ರೆಂಡ್ಸ್, ಇದನ್ನ ಒಂದು ಸ್ಟ್ರೀಟ್ ಅಂತಾರೆ. ಸೊ ಇದೇ ರೋಡಲ್ಲಿ ನಾವು ಮುಂದೆ ಹೋದ್ರೆ ಬಲಕ್ಕೊಂದು ರೋಡ್ ಸಿಗುತ್ತೆ. ಸೊ ಅದೇ ರೋಡಲ್ಲಿ ಸ್ಟ್ರೈಟ್ ಮುಂದೆ ಹೋದ್ರೆ ಪಕ್ಕದಲ್ಲಿ K A S complex, Pratibha fashion ಆ ಬಿಲ್ಡಿಂಗಲ್ಲಿ ಸಿಗುತ್ತೆ. ಅಲ್ಲಿ ನಾವು ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು. ನೋಡಿ, ಇದೇ K ಎ ಎಸ್ ಕಾಂಪ್ಲೆಕ್ಸು, ಯಾರು ಕೇಳಿದ್ರು ಹೇಳ್ತಾರೆ. ಇಲ್ಲಿ ನಾವು ಸೆಕೆಂಡ್ ಫ್ಲೋರ್ಗೆ ಹೋದ್ರೆ ಶ್ರೀ ಲಕ್ಷ್ಮಿ ಏಜೆನ್ಸಿ ಅನ್ನೋ ಶಾಪ್ನ ನೋಡ್ಬೋದು. ನೋಡಿ, ಸ್ಟೆಪ್ಸ್ ಹತ್ತಿ ನಾವು ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು. ಇದೇ ಲಕ್ಷ್ಮಿ ಏಜೆನ್ಸಿ ಆಗಿರುತ್ತೆ ನೋಡಿ. ಇವ್ರ ಹತ್ರ A to Z crockery items, ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ಸ್ ಇವರ ಶಾಪಲ್ಲಿ ಸಿಗುತ್ತೆ. ಬರೀ ಮೂರು ರೂಪಾಯಿಂದ ಸಿಗುತ್ತೆ ಫ್ರೆಂಡ್ಸ್. ಅಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿ ಇರುವಂಥ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ. ಸೊ ಬನ್ನಿ ಈಗ ಕಲೆಕ್ಷನ್ಸ್ ನೋಡೋಣ ಆ್ಯಂಡ್ ಅವ್ರ ಹತ್ರ ಮಾತಾಡ್ಸೋಣ.
ಸರ್, ಶಾಪ್ ಎಲ್ಲಿ ಬರುತ್ತೆ?
ಹಲೋ, ನಮಸ್ತೆ. ಈ ಶಾಪ್ ಬಂದು ನಿಮ್ಮದು ಅವೆನ್ಯೂ ರೋಡ್ ಪಕ್ಕ ಬರುತ್ತೆ, KUMBARPETನಲ್ಲಿ ಬರುತ್ತೆ.
ಅವೆನ್ಯೂ ರೋಡ್ ಪಕ್ಕ. Okay okay road, old Kasai road.
O K road, old Kasai road ಹೇಳ್ತಾರೆ. ಹಾಂ, ಅಂಗಡಿ ಹೆಸರು ಬಂದು ಶ್ರೀ ಲಕ್ಷ್ಮಿ ಏಜೆನ್ಸಿ.
ಹಾಂ, ಶ್ರೀ ಲಕ್ಷ್ಮಿ ಏಜೆನ್ಸಿ.
ಹಾಂ, ನಿಮ್ಮ ಹತ್ರ ಅಲ್ಟಿಟ್ಯೂಡ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ, ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಹತ್ರ?
Plastic, cutlery item, full item ಎಲ್ಲ ಸಿಗುತ್ತೆ.
ಎಲ್ಲ crockery items, plastic items.
ಹೋಲ್ಸೇಲ್ ಒಂದು ಮೂರು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
Starting ಏನು ಪ್ರೈಸು ಸರ್? ಸ್ಟಾರ್ಟಿಂಗ್ ಮೂರು ರೂಪಾಯಿಂದ.
ಮೂರು, ನಾಲ್ಕು, ಆರು ಈ ಥರ ಅಲ್ಲ, ಹೋಲ್ಸೇಲ್ ಪೂರ್ತಿ ಹೋಲ್ಸೇಲ್.
ಇದು ಹೋಲ್ಸೇಲಾ ರಿಟೇಲಾ ಸರ್? ಹೋಲ್ಸೇಲು. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ರಿಟೇಲು ಕೊಡ್ತೀರಾ?
ಹಾಂ, ವಿಸಿಟ್ ಮಾಡಬೇಕು, ಬನ್ನಿ.
ಶಾಪಿಗೆ ವಿಸಿಟ್ ಮಾಡಿದ್ರೆ ಮಾತ್ರ ರಿಟೇಲ್ ಸಿಗುತ್ತೆ.
ಏನೊಂದು ಪಾಕೆಟ್ ಇದ್ರೆ ಪಾಕೆಟ್ ಪಾಕೆಟ್ ತೊಗೋಬೇಕು. ರಿಟರ್ನ್ ಅಂದ್ರೆ ಒಂದು ಪಾಕೆಟ್ ಇದೆ, ಇದು ಪಾಕೆಟ್ ತೊಗೋಬೇಕು.
ಓಕೆ, ಈ ಥರ.
ಹಾಂ, ಈ ಥರ ಇದರಲ್ಲಿ ಅಂದ್ರೆ ಲೂಸ್ ತೊಗೋಬೇಡ, ಇದು ಪಾಕೆಟ್ ಆರು ಪೀಸ್ ಅಂದ್ರೆ ಆರು ಪೀಸ್ ತೊಗೋಬೇಕು.
ಓಕೆ, ಈ ಥರ ಪ್ಯಾಕೆಟ್ ಟು ಪ್ಯಾಕೆಟ್. ಹಾಂ ಹಾಂ ದೊಡ್ಡ ದೊಡ್ಡ ಐಟಮ್ ಎಲ್ಲ ಸಿಂಗಲ್ ಪೀಸ್ ತೊಗೋಬೋದು.
ದೊಡ್ಡದು ಐಟಮ್ ತೊಗೋಬೋದು.
ಸಿಂಗಲ್ ಪೀಸು ಬೇಷನ್ನು ಬಕೆಟ್ಸ್ ಎಲ್ಲ ಸಿಂಗಲ್ ಪೀಸ್ ತೊಗೋಬೋದು.
ಹಾಂ, ತಗೋಬೋದು.
ಓಕೆ,
ಇದಂದ್ರೆ ಪೂರ್ತಿ ಡಜನ್ ಡಜನ್ ತೊಗೋಬೇಕು.
ಡಜನ್ ಡಜನ್ ಬೇಗ ಇರೋದೆಲ್ಲ ಪ್ಯಾಕೆಟಲ್ಲಿ ಏನು ಬರುತ್ತೆ ಒಂದೊಂದು ಡಜನು ಸಿಕ್ಸ್ ಸಿಕ್ಸ್ ಪೀಸು ತೊಗೋಬೇಕು.
ಹಾಂ
ಓಕೆ, ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆಯಾ?
ಹಾಂ, ಕೊರಿಯರ್ ಫೆಸಿಲಿಟಿ ಎಲ್ಲ ಐತೆ, ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಬನ್ನಿ ಅಂಗಡಿನಲ್ಲಿ, ಅಷ್ಟು ಬೇಕಾ ಅಷ್ಟು ಮಾಡ್ಬೋದು, ಎಷ್ಟು ಬೇಕಾ.
ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು? ಎಷ್ಟಾದರೂ ಮಾಡಿದ್ರೂ ಕೊರಿಯರ್ ಅವೈಲಬಲ್ ಇದೆ.
ಹಾಂ ಇದೆ.
ಓಕೆ,
ನಾನು ರೀಟೇಲ್ ಸಿಂಗಲ್ ಪೀಸ್ ಎಲ್ಲ ಬೇಕಂದರೆ ಅಂಗಡಿಗೆ ಬನ್ನಿ, ವಿಸಿಟ್ ಮಾಡಬೇಕು.
ಶಾಪಿಗೆ ಬಂದು ವಿಸಿಟ್ ಮಾಡಬೇಕು. ಓಕೆ ಸರ್, ಮೂರು ರೂಪಾಯಿ ಅಂದ್ರಲ್ಲ, ಅದು ಮೂರು ರೂಪಾಯಿದು ತೋರಿಸಿ ಸರ್ ಯಾವ ಥರ ಐಟಮ್ ಅಂತ.
ಈ ಥರ ಮೂರು ರೂಪಾಯಿ ಅಂದರೆ ಟೀ ಫಿಲ್ಟರ್ ಎಲ್ಲ.
ಹ್ಞೂ, ಇದೆಲ್ಲ ಎಷ್ಟು ಸರ್?
ಟೀ ಫಿಲ್ಟರ್ ಇದು thirty rupees, thirty six rupees dozen ಇದು.
ಓಕೆ, ತರ್ಟಿ ಸಿಕ್ಸ್ ರುಪೀಸ್ಗೆ ಒಂದು ಡಜನ್ನು.
ಹಾಂ, ಇನ್ನಲ್ಲಿ ನಾನು ಸ್ವಲ್ಪ ದೊಡ್ಡದು ಇದೆ forty eight rupees dozen, sixty rupees dozen quality ಮೇಲೆ ಈ ಥರ ಫಾರ್ಟಿ ಏಯ್ಟ್ ರುಪೀಸ್ ಡಜನ್ ಇದು Forty eight.
Okay, so quality ಮೇಲೆ ನಾಲ್ಕು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿ ಈ ಥರ ಒಂದೊಂದು ಸಿಗುತ್ತೆ. ಸೊ ಇದೆಲ್ಲ ನೋಡಿ ಟೀ ಸೋಸೋದು ಎಷ್ಟಿದು? Forty eight rupees one dozen. Tape ಅಲ್ಲ?
ಹಾಂ ಹಾಂ, ಇದು seventy two rupees dozen ಇದು.
ಓಕೆ, seventy two rupees ಒಂದು ಡಜನ್ಗೆ. So filter
ಹಾಂ, ಇದು forty eight rupees dozen,
forty eight rupees. Okay, so ಇದೆಲ್ಲ ನೋಡಿ ಫಾರ್ಟಿ ಏಯ್ಟ್ ರುಪೀಸು ಕರ್ಜಿಕಾಯಿ ಮಾಡೋದು ಚೆನ್ನಾಗಿದೆ. ಸೊ ಕ್ವಾಲಿಟಿ ವೈಸು ಚೆನ್ನಾಗಿದೆ. ಒಂದು ಡಜನ್ ಫಾರ್ಟಿ ಏಯ್ಟ್ ರುಪೀಸ್ ಅಂದರೆ ಸಿಂಗಲ್ ಪೀಸ್ ಎಷ್ಟು sir?
four rupees.
Four rupees. Okay, ಬರೀ ನಾಲ್ಕು ರೂಪಾಯಿಗೆ ಇದು ಸಿಗುತ್ತೆ ನೋಡಿ, ಚೆನ್ನಾಗಿದೆ.
ಇನ್ನಲ್ಲಿ ಫಸ್ಟ್ ಕ್ವಾಲಿಟಿ ಇದ್ದರೆ ಐದು ರೂಪಾಯಿ, six rupees, seven rupees, eight rupees quality ಮೇಲೆ ಡಿಪೆಂಡ್.
okay okay, ಇದರಲ್ಲೂ quality wise ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಹಾಂ, ಮೇಲೆ ಹೋಗ್ತಾ ಇರುತ್ತೆ.
ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ ಆ ಥರದ್ದೆಲ್ಲ ಸಿಗುತ್ತೆ.
ಹ್ಞೂ,
ಸೊ ಇದೆಲ್ಲ ಚಿಕ್ಕ ಚಿಕ್ಕ ಐಟಮ್ ನಿಮಗೆ ಸ್ಟಾರ್ಟಿಂಗ್ ಮೂರು ರೂಪಾಯಿಂದನೂ ಕೂಡ ಸಿಗುತ್ತೆ. ತುಂಬಾ ಇದೆ ಆ ಥರ ಮೂರು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ನೋಡಿ ಇಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಇದೆಲ್ಲ ನಿಮಗೆ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಎಲ್ಲ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಸೊ ಯಾರಾದರೂ ಬಿಸ್ನೆಸ್ ಪರ್ಪಸ್ಗೆ ಈ ಥರ ಐಟಮ್ಸ್ ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಲಕ್ಷ್ಮಿ ಏಜೆನ್ಸಿ ಅಂತ ಓಕೆ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.
ಈ ಥರ ಇಷ್ಟು ಸಿಗುತ್ತೆ.
ಸ್ಟೂಲು ಇದೆಲ್ಲ ಎಷ್ಟು ಸ್ಟಾರ್ಟಿಂಗ್ ಪ್ರೈಸು?
ಹಾಂ, ಇದು ಒನ್ ತರ್ಟಿ ರುಪೀಸಸ್. ಹಾಂ, ಅನು ಕಡಿಮೆದು ಐತೆ, ತೋರಿಸ್ತೀನಿ ನಿಮಗೆ.
ಕಡಿಮೆದು ಸಿಗುತ್ತೆ.
ಹೆಂಗೆ ಇದೆ ಅಲ್ಲ ತೋರಿಸ್ತೀನಿ. ಕಡಿಮೆದು ಐತೆ, ಅರವತ್ತೈದು, ಎಪ್ಪತ್ತೈದು ಬೇಜಾನ್ ಇದೆ.
ಓಕೆ ಓಕೆ ಓಕೆ, ಇದೆಲ್ಲ ಎಪ್ಪತ್ತೈದು ರೂಪಾಯಿ.
ಈ ಥರ ಎಲ್ಲ ಎಪ್ಪತ್ತೈದು ರೂಪಾಯಿದು. ಹಾಂ, ಇನ್ನಲ್ಲಿ ದೊಡ್ಡದು ಎಂಬತ್ತೈದು.
ಇದರಲ್ಲಿ ವಿತ್ ಹ್ಯಾಂಡಲ್ ಬರುತ್ತಲ್ಲ, ಅದು ಇದೆಯಾ?
ಇದು ಹ್ಯಾಂಡಲ್ದು ಬೇರೆ ಬರುತ್ತೆ. ಹಾಂ, ಇದಕ್ಕೆ ಹಂಗೆ ಬರೋದು Seventy five rupees.
ಹ್ಯಾಂಡಲ್ ಬೇರೆ. ಓಕೆ, ಇದು seventy five rupees. Okay, ಚೆನ್ನಾಗಿದೆ. ಕ್ಲಿಪ್ಸ್ ಎಲ್ಲ ಕ್ಲಿಪ್ಸ್ ಬರೀ ಅರವತ್ತು ರೂಪಾಯಿ.
ಈ ಥರ ಡಸ್ಟ್ಬಿನಸ್ ಅರವತ್ತು ರೂಪಾಯಿ ಇದು.
ಡಸ್ಟ್ಬಿನ್ ಚಿಕ್ಕದು.
ಹ್ಞೂ, ಬರೀ ಅರವತ್ತು ರೂಪಾಯಿ.
ಓಕೆ, ರೂಮಲ್ಲಿ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ.
ಈ ಥರ ಕಲಿಪ್ ಐಟಮು,
ಹಾಂ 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 ಕ್ಲಿಪ್ಸ್ ಎಲ್ಲ ಎಷ್ಟು?
ಕಲಿಪ ನೋಡಿ ತೋರಿಸ್ತೀನಿ ಮೇಲೆ ಮಾಡಿ ಈ ಕಡೆ ಮಾಡಿ. ಇದು ಮೀಸ ಹದಿನಾರು, ಈ ಥರ ಎಲ್ಲ ಹದಿನೈದು, ಮೂವತ್ತೈದು, ಬಾಸ್ ಕಂಪನಿ ಐತೆ ಹದಿನಾರು, ರಿದ್ದಿ ಹದಿನೈದು, ಈ ಥರ ಎಲ್ಲ ಕಡಿಮೆ ಎಂಟು ರೂಪಾಯ್ದು ಐತೆ, ಎಂಟು ರೂಪಾಯಿ ಸ್ಟಾರ್ಟ್.
ಓಕೆ, ಸೊ ಸ್ಮಾಲ್ ಕ್ವಾಲಿಟಿ ಕಡಿಮೆ ಇರೋದು ಯಾವ ಪ್ರೈಸು? ಎಂಟು ರೂಪಾಯಿ. ಇದು ಈ ಥರ ಕ್ವಾಲಿಟಿ ಇರೋದು ಹದಿನಾರು ರೂಪಾಯಿ, ಒಂದು ಡಜನ್ಗೆ ಹದಿನಾರು ರೂಪಾಯಿ.
ಈ ಥರ ಅಂದ್ರೆ ಹದಿನಾರು ರೂಪಾಯಿ. ಹಾಂ, ಹದಿನಾರು ರೂಪಾಯಿ.
ಓಕೆ, ಸೂಪರ್, ಚೆನ್ನಾಗಿದೆ ನೋಡಿ.
ಈ ಕಡೆ ಮಾಡಿ ಪೌಡರ್ ಬಾಕ್ಸಸ್ ಎಲ್ಲ ಸಿಗುತ್ತೆ ಇಪ್ಪತ್ತು ರೂಪಾಯಿ ಅಂದರೆ ಹಾಂ ಹದಿನಾರು ರೂಪಾಯಿ ಇದೆ.
ಬರೀ ಒಂದು ಡಜನ್ಗೆ ಹದಿನಾರು ರೂಪಾಯಿ, ಚೆನ್ನಾಗಿದೆ. ಪೌಡರ್ ಬಾಕ್ಸ್. ಹಾಂ ಹಾಂ
ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು ಅಲ್ಲ.
ಪೌಡರ್ ಬಾಕ್ಸು, ಸ್ಮಾಲ್ ಸ್ಮಾಲ್ ಬಾಕ್ಸ್ಗಳು, ಸ್ಮೈಲಿ ಬಾಲ್ಸ್ ಇಲ್ಲಿದೆಯಲ್ಲ.
ಇಸ್ಮಾಲಿ ಬಾಲ್ ಒನ್ ಟ್ವೆಂಟಿ ರುಪೀಸ್, ಇಸ್ಮಾಲಿ ಬಾಲು
ಸೊ ಇದು ಇದೆಲ್ಲ ಎಷ್ಟು ಸರ್ ಒಂದು ಪ್ಯಾಕೆಟು?
ಇದು one twenty, ಒನ್ ಟ್ವೆಂಟಿ ಹನ್ನೆರಡು ಪೀಸ್, ಟೆನ್ ರುಪೀಸ್ ಒಂದು.
One twenty rupees. ಎಷ್ಟು ಪೀಸ್ ಬರುತ್ತೆ? ಹನ್ನೆರಡು ಪೀಸು. ಓಕೆ, ಹತ್ತು ರೂಪಾಯಿ ಒಂದು ಬಾಲ್.
ಚೆನ್ನಾಗಿದೆ. ಹಾಂ,
ಓಕೆ, ಸೊ ಹೊರಗಡೆ ನಿಮ್ಗೆ ಒಂದು ಇಪ್ಪತ್ತು ರೂಪಾಯಿ ಆಗುತ್ತೆ, ಇವ್ರ ಹತ್ರ ಬರೀ ಹತ್ತು ರೂಪಾಯಿ.
ಹ್ಞೂ,
ಓಕೆ, ಚೆನ್ನಾಗಿದೆ,
ಕಲೀಪ ಪೌಡರ್ ಬಾಕ್ಸ್ ಎಲ್ಲ.
ಎಲ್ಲ ಸಿಗುತ್ತೆ.
ಹಾಂ, ಇಷ್ಟಿಲ್ಲ ನಾನು ಗೊತ್ತಿದ್ದು ಅಷ್ಟು ಬೇಕಾ ಅಷ್ಟು ತಗೋಬೋದು.
ಎಷ್ಟು ಕ್ವಾಂಟಿಟಿ ಬೇಕಾದರೂ ತೊಗೋಬೋದು, ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ.
ಆಯ್ತು, ಐತೆ, ಪ್ಯಾಕ್ ಮಾಡ್ತೀವಿ ನಾವೇ.
ಓಕೆ ಓಕೆ, ಕೊರಿಯರ್ ಚಾರ್ಜ್ ಮಾತ್ರ ಕೊಡಬೇಕು ಅವರು.
ಬಟ್ ಏನು ಚಾರ್ಜ್ ಇದೆ ಮಾತ್ರ ನೀವು ಕೊಡಬೇಕು, ಅದು ಅವರೇ ಕೊಡಬೇಕು.
ಓಕೆ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ.
ಹಾಂ, ಪ್ಯಾಕಿಂಗ್ ಮಾಡೋದಲ್ಲ, ಏನು ಕೊಡಬೇಡ, ಏನು ತಗೊಳಲ್ಲ, ಪ್ಯಾಕಿಂಗ್ ನಾವೇ ಮಾಡ್ತೀವಿ, ಎಲ್ಲ ನಮ್ಮದು.
ಹಾಂ, ಓಕೆ, ಹ್ಞೂ ಸೊ ಕೊರಿಯರ್ ಚಾರ್ಜ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ.
ಹಾಂ,
ಸೊ ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು, ಕೊರಿಯರ್ ಅವೈಲಬಲ್ ಇರುತ್ತೆ. Okay, next sir.
ಈ ಕಡೆ ಬಡಸ್ ಐಟಮ್ ಎಲ್ಲ ಸಿಗುತ್ತೆ, ಚಿಕ್ಕದು ದೊಡ್ಡದು ಬಡಸ್.
ಹ್ಞೂ ಹ್ಞೂ ಬಡ್ಸು. ಓಕೆ, ಬಡ್ಸು ನೋಡಿ. ಸೊ ಇದರಲ್ಲೂ ನಿಮಗೆ ಕ್ವಾಲಿಟಿ ವೈಸು ಸಿಗುತ್ತೆ, ಚೆನ್ನಾಗಿದೆ.
ಹಾಂ
So box box to box purchase ಮಾಡಬೇಕು ಸರ್.
ಹಾಂ, ಇದು ಒಂದೇ ನಿಮ್ಗೆ ಬರುತ್ತೆ one forty four rupees dozen, one forty four dozen.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ? One dozen one forty four rupees ಅಂದರೆ ಸ್ಟಾರ್ಟಿಂಗ್ ಪ್ರೈಸು ಅದು
Starting ಅಂದ್ರೆ ಒಂದು ನಾಲ್ಕು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ನಾಲ್ಕು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ,
ಇದು ನೋಡಿ ತೋರಿಸಿ, ಇದು ಏಯ್ಟಿ ರುಪೀಸ್ ಇದೆ.
ಇದು ಏಯ್ಟಿ ರುಪೀಸಾ?
ನಾಲ್ಕು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಇದು ನಾಲ್ಕು ರೂಪಾಯಿ ಅಂತ ನೋಡಿ. ಈ ಥರ ಪ್ಯಾಕೆಟಲ್ಲಿ ಬರುತ್ತೆ, ಬರೀ ನಾಲ್ಕು ರೂಪಾಯಿ single piece, but packet to pack.
ಹ್ಞೂ ಈ ಥರ ಬಾಲೆಲ್ಲ ನಾಲ್ಕು ರೂಪಾಯಿ.
ಇದು ನಾಲ್ಕು ರೂಪಾಯಿನಾ?
ಹಾಂ, ನಾಲ್ಕು ರೂಪಾಯಿ ಬಾಲ್.
ಓಕೆ. ಸೊ ಇದೆಲ್ಲ ನಾಲ್ಕು ರೂಪಾಯಿ ಅಂತ ನೋಡಿ. ಇದೆಲ್ಲ ಹೊರಗಡೆ ಹತ್ತು ರೂಪಾಯಿ ಈ ಥರ ಬೌಲ್ಗಳು, ಪ್ಲಾಸ್ಟಿಕ್ ಬೌಲ್ಗಳು.
ಈ ಥರ ಬಾಸ್ಕೆಟ್ ನೋಡಿ ಇದು.
ಓಕೆ, ಎಷ್ಟು ಸರ್ ಇದು?
ಇದು ಎಂಟು ರೂಪಾಯಿ, ಇನ್ನೊಂದು ದೊಡ್ಡದು ಹದಿನಾರು ರೂಪಾಯಿ.
ಎಂಟು ರೂಪಾಯಿ. ದೊಡ್ಡದು ಹದಿನಾರು ರೂಪಾಯಿ.
ಹಾಂ,
ಓಕೆ, ಚೆನ್ನಾಗಿದೆ. ಪ್ಲೇಟ್ಸ್ ಎಲ್ಲ ಪ್ಲಾಸ್ಟಿಕ್ದು.
ಎಲ್ಲ ಇದೆ. ಹಾಂ, ಇದು
ಹ್ಞೂ, ಎಷ್ಟಿದು? ಏನು ಪ್ರೈಸು ಸರ್ ಇದು? ಹೇಳಲಿಲ್ಲ.
ಅದು one twenty.
One twenty rupees, one dozen packet ಬರುತ್ತಲ್ಲ. ಓಕೆ.
ಈ ಥರ ಫೋರ್ ರುಪೀಸಸ್ ಬಾಲ್ ಇದು.
ಇದು ಕೂಡ ಫೋರ್ ರುಪೀಸ್ ಬೌಲು, ಪ್ಲಾಸ್ಟಿಕ್ದು, ಚೆನ್ನಾಗಿದೆ ಕ್ವಾಲಿಟಿ.
ಇದು ಏಯ್ಟ್ ರುಪೀಸಸ್ ಪ್ಲೇಟ್ ಇದು.
ಸ್ಟೀಲ್ ಪ್ಲೇಟು ಎಂಟು ರೂಪಾಯಿ.
ಎಂಟು ರೂಪಾಯಿ ಡಜನ್ ಬರುತ್ತೆ.
ಓಕೆ, ಇದರಲ್ಲಿ ಒನ್ ಡಜನ್ ಬರುತ್ತಾ? ಓಕೆ.
ಪಾಟ್ ಪ್ಲೇಟ್ ಎಲ್ಲ ಐಟಮ್ ಸಿಗುತ್ತೆ.
ಹ್ಞೂ ಹ್ಞೂ ಪಾಟ್ ಪ್ಲೇಟ್ಸ್ಗಳು ಇದೆಲ್ಲ ಏನು ಪ್ರೈಸು?
ಹ್ಞೂ ಪಾಟ್ ಪ್ಲೇಟ್ ಅಂದರೆ ಒಂದು ಎಂಟು ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಎಂಟು ಎಂಟು ಹತ್ತು ಹದಿನೈದು ಈ ಥರ ಎಲ್ಲ ಸ್ಟಾರ್ಟ್ ಇದು ಎಂಟು ರೂಪಾಯಿ.
ಸ್ಟಾರ್ಟಿಂಗ್ ಎಂಟು ರೂಪಾಯಿ. ಓಕೆ ಓಕೆ. ಇದು ಕೂಡ ಎಂಟು ರೂಪಾಯಿ. ಬಾಕ್ಸಲ್ಲಿ ಬರುತ್ತೆ, ಟೂತ್ ಪಿಕ್ಕು, ಚೆನ್ನಾಗಿದೆ.
ಇದು ಒಂದು ಟೆನ್ ರುಪೀಸ್ ಸ್ಟಾರ್ಟ್.
ಇದು ಹತ್ತು ರೂಪಾಯಿ.
ಹ್ಞೂ ಈ ಥರ ಫೋರ್ ರುಪೀಸ್ ಇದು.
ಓಕೆ, ಸೌತೆಕಾಯಿ ಎರಿಯೋದು ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಹನ್ನೆರಡು ರೂಪಾಯಿ.
ಹ್ಞೂ ಇದು ಇದು four rupees ಇದು Four rupees ಸುಮ್ಮನೆ one twenty rupees, one twenty rupees start ಇದು.
Four rupees. Okay okay okay. ದೊಡ್ಡದು ಸಿಗುತ್ತೆ tapes, one twenty rupees.
ಹ್ಞೂ
Okay, six piece ಬರುತ್ತೆ, ಒನ್ ಟ್ವೆಂಟಿ. ಇದರಲ್ಲಿ ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ.
ಸಿಗುತ್ತೆ. ಇದು ತರ್ಟಿ ಫೈವ್ ರುಪೀಸ್, ಹದಿನೈದು thirty five rupees.
ನಾರು, ಪಾತ್ರೆ ನಾರು ಎಷ್ಟು? Thirty five rupees. ಚಿಕ್ಕದು ಹದಿನೈದು ರೂಪಾಯಿ.
ಚಿಕ್ಕದು ಹದಿನೈದು ರೂಪಾಯಿ. ಹ್ಞೂ
ಸೊ ಹದಿನೈದು ರೂಪಾಯಿ ಹೇಳ್ತಿರೋದು ನೀವು ಇಷ್ಟು ಒಂದು ಬಂಡಲ್ಗಾ?
ಬಂಡಲ್ಗೆ ಹದಿನೈದು, ಬಂಡಲ್ಗೆ ಹದಿನೈದು, ಬಂಡಲ್ಗೆ ಮೂವತ್ತೈದು.
ಓಕೆ, ಬಂಡಲ್ಗೆ ಮೂವತ್ತೈದು.
ಮೂವತ್ತು.
ಓಕೆ, ಸೊ ಚಿಕ್ಕದು ದೊಡ್ಡದು ಅದರಲ್ಲಿ ನಿಮಗೆ.
ಈ ಥರ ಲೆಮನ್ ಐಟಮ್ ಎಲ್ಲ ಸಿಗುತ್ತೆ.
ಹಾಂ ಹಾಂ ಇದೆಲ್ಲ ಎಷ್ಟು?
ಲೆಮನ್ ಎಂಟು ರೂಪಾಯಿ.
ಎಂಟು ರೂಪಾಯಿ. ಓಕೆ ಓಕೆ, ಇಪ್ಪತ್ತು ರೂಪಾಯಿ.
ಸ್ಟೀಲ್ ಪಿಲ್ಲರ ಇಪ್ಪತ್ತು ರೂಪಾಯಿ. ಥರ ಇದು ನಿಮ್ಮದು ಒಂದು ಸಿಕ್ಸ್ ರುಪೀಸ್.
ಶವರ್ ಎಷ್ಟದು? ಸಿಕ್ಸ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ, ಅದು ಕೊಡಿ ಸರ್.
ಈ ಥರ ಎಲ್ಲ ಸಿಪ್ಸರು
ಅದು ಅದೆಷ್ಟದು? ಇದೆಲ್ಲ ಏನು price sir starting?
Thirty six rupees, ಹದಿನೆಂಟು ರೂಪಾಯಿ ಪೀಸಸ್.
ಹದಿನೈ ಹದಿನೆಂಟು ರೂಪಾಯಿ ಸ್ಟಾರ್ಟಿಂಗ್.
ಹ್ಞೂ ಹಾಂ, ಇಷ್ಟ ಹದಿನೈದು ರೂಪಾಯಿ.
ಹದಿನೆಂಟು ರೂಪಾಯಿನೇನಾ ಇದು?
ಒಂದು ಕಡಿಮೆ ಇದು ಒಂದು ಐತೆ.
ಓಕೆ, ಕಡಿಮೆದೆಷ್ಟು?
ಇದು ಒಂದು ಇದು ಒಂದು ಏಳು
ಏಳು ರೂಪಾಯಿ. ನೋಡಿ, ಇದೆಲ್ಲ ಕಡಿಮೆದು ಸಿಗುತ್ತೆ, ಬರೀ ಏಳು ರೂಪಾಯಿ.
ಏಳು.
ಸೊ ಈಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು. ನೀವು ಶಾಪಿಗೆ ಬಂದ್ರೂ ಸೇಮ್ ಅದೇ ಪ್ರೈಸ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ರಿಟೇಲ್ ತೊಗೊಂಡ್ರೆ.
ಇದು twenty two rupees.
Twenty two rupees. Okay.
ಇದು ಹನ್ನೆರಡು ರೂಪಾಯಿ ಪೀಸಸ್ ಐಟಮ.
ಹಾಂ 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 ಗ್ಯಾಸ್ ಲೈಟರ್ ಇದು ಸೆಟ್ ಎಷ್ಟು ಸರ್?
ಇದು ಸಿಕ್ಸ್ಟಿ ಫೈವ್ ರುಪೀಸ್, ಇದು ಸಿಕ್ಸ್ಟಿ ರುಪೀಸ್.
ಹಾಂ, Sixty rupees. Okay, ಮೂರು ಬಂದ್ಬಿಡುತ್ತಲ್ಲ?
ನಾಲ್ಕು ಐತೆ, ನಾಲ್ಕು.
ನಾಲ್ಕು ಐಟಮ್ ಇದೆ.
ಇದು ಒಂದು ಸಿಪ್ಸರು, ಗ್ಯಾಸ್ ಲೈಟ್ರ್, ಚಾಕು, ಪಿಲ್ಲರ್ ಎಲ್ಲ ಐತೆ.
ಓಕೆ ಓಕೆ, ಇದರಲ್ಲಿ ಮೂರು ಪೀಸು.
ಇದು ಸ್ವಲ್ಪ ಹೆವಿ ಕ್ವಾಲಿಟಿ.
ಇದು ಸಿಕ್ಸ್ಟಿ ಫೈವಾ?
ಹಾಂ, ಅದು ಮೂವತ್ತೈದು ರೂಪಾಯಿ, ಮೂವತ್ತೈದು ಇಲ್ಲ ಒಂದು ಒಂಬತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ. ಗ್ಯಾಸ್ ಲೈಟರ್ ಮೂವತ್ತೈದು ರೂಪಾಯಿ, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು. ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸು?
Nine rupees, nine rupees.
ಒಂಬತ್ತು ರೂಪಾಯಿ, ten rupees. Okay, nine rupees, ten ರುಪೀಸಿಂದನೂ start ಆಗುತ್ತೆ ನೋಡಿ ಇದೆಲ್ಲ.
ಇದು ಇದು ಟ್ವೆಲ್ ರುಪೀಸ್, ಕಡಿಮೆ ರೇಟ್ ಇದು.
ಹಾಂ, ಟ್ವೆಲ್ ರುಪೀಸ್ ಇದೆಲ್ಲ. ಓಕೆ, ಸ್ವಲ್ಪ ಕಡಿಮೆ ಕ್ವಾಲಿಟಿ ಇದೆ.
ಸ್ವಲ್ಪ ಜಾಸ್ತಿ ರೇಟ್ದು ಐತೆ.
ಓಕೆ ಓಕೆ, ಅದರಲ್ಲೇ.
ಇದು ವೆರೈಟಿ ಐತೆ.
ಓಕೆ, ಗ್ಯಾಸ್ ಲೈಟರಲ್ಲಿ ತುಂಬ ಪ್ಯಾಟರ್ನ್ಸ್ ಇದೆ.
ಇದೆ
ಸೊ ಸ್ಟಾರ್ಟಿಂಗ್ ನೈನ್ ರುಪೀಸಿಂದ ಶುರುವಾಗುತ್ತೆ.
ಈ ಥರ roller Sixty five rupees.
ಎಷ್ಟಿದು? Sixty five rupees. Okay, fifty five.
ಕಡಿಮೆ ಇದು ಇದು ಒಂದು fifty five rupees.
Okay, ಹದಿನೈದು ರೂಪಾಯಿ.
ಇನ್ನು ಇದನ್ನು ಕಡಿಮೆ ಒಂದು ಹದಿನೈದು ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಹ್ಞೂ ದಾರದಲ್ಲಿ ಒಂದು ಇಷ್ಟು ಸೆವೆನ್ ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಓಕೆ, ದಾರ ಎಲ್ಲ ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು? ಸೆವೆನ್ ರುಪೀಸಿಂದ ಸ್ಟಾರ್ಟಿಂಗ್.
ಹಾಂ, ಸೆವೆನ್ ರುಪೀಸ್ ಸ್ಟಾರ್ಟ್, ಮೂವತ್ತೈದು ನಲ್ವತ್ತೈದು ತನಕ ಇದೆ. ಹನ್ನೆರಡು ಹದಿನಾರು ಎಲ್ಲ ಐತೆ.
ಓಕೆ, ಸ್ಟಾ ಅಪ್ ಟು ನಿಮಗೆ ಮೂವತ್ತೈದು ರೂಪಾಯಿವರೆಗೂ ಸಿಗುತ್ತೆ.
ಹಾಂ, ಈ ಥರ ಬ್ರಷಸ್.
ಓಕೆ, ಬ್ರಷ್ಷು.
ಹಾಂ, ಪ್ಲಸ್ ಈ ಥರ ಸಿಂಗ್ ಬ್ರಷಸ್ ಎಂಟು ರೂಪಾಯಿ ಇದು.
ಓಕೆ, ಹ್ಞೂ ಹ್ಞೂ ಬಟ್ಟೆ ನಾರೆಲ್ಲ ಏನು ಪ್ರೈಸು?
ಬಟ್ಟೆ ಬ್ರಷ್ ಹನ್ನೆರಡು ರೂಪಾಯಿ, ಹತ್ತು ರೂಪಾಯಿ, ಹದಿನಾರು ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹತ್ತು ರೂಪಾಯಿ ಹನ್ನೆರಡು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಹಾಂ, twenty two rupees, ಇಪ್ಪತ್ತೆರಡು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಈ ಥರ Twenty two rupees start ಆಗುತ್ತೆ. ಹಾಂ, ಸ್ಟಾರ್ಟ್ ಆಗುತ್ತೆ.
ಓಕೆ, ಇದೆಲ್ಲ
ಈ ಥರ ಇದು ಸೆವೆನ್ ರುಪೀಸಸ್, ಏಳು ರೂಪಾಯಿ.
ಏಳು ರೂಪಾಯಿ. ಓಕೆ, ಸ್ಪ್ರೇ ಬಾಟ್ಲಾ ಹದಿನಾಲ್ಕು ರೂಪಾಯಿ ಒಂದು ಪೀಸು.
ಹದಿನಾಲ್ಕು ರೂಪಾಯಿ, ಹದಿನಾಲ್ಕು ರೂಪಾಯಿ ಪೀಸ್ ಇದು. ಹ್ಞೂ ಓಕೆ.
ಓಕೆ, ಎಂಟು ರೂಪಾಯಿ.
ಇದು ಏಟ್ ರುಪೀಸಸ್, ಇದು ಸೆವೆನ್ ರುಪೀಸಸ್.
ಇದು ಏಳು ರೂಪಾಯಿ.
ಹ್ಞೂ
So quality wise price depend ಆಗಿರುತ್ತೆ.
ಇದು ದೊಡ್ಡದು ಈ ಥರ ಫೋನ್ ಇದು ಎಪ್ಪತ್ತೆರಡು ರೂಪಾಯಿ ಡಜನ್, ಅರವತ್ತು ರೂಪಾಯಿ ಡಜನ್ ಐತೆ.
ಚಿಕ್ಕದು ದೊಡ್ಡದೆಲ್ಲ ಸಿಗುತ್ತೆ. ಓಕೆ, ಎಷ್ಟಿದು? ಯಾ ಒಂದು ಡಜನ್ಗೆ ಎಪ್ಪತ್ತೆರಡು, ಅರವತ್ತು ರೂಪಾಯಿಗೂ ಸಿಗುತ್ತೆ.
ಇದು ಎಂಬತ್ನಾಲ್ಕು ರೂಪಾಯಿ ಡಜನ್.
ಎಂಬತ್ನಾಲ್ಕು ರೂಪಾಯಿ. ಓಕೆ,
ಈ ಥರ ಮೂವತ್ತಾರು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಮೂವತ್ತಾರು ರೂಪಾಯಿ ಕೂಮ್ಸು.
ಹಾಂ, five rupees, six rupees, four rupees, ten rupees
Okay, ಹಾಂ ಹಾಂ ಫೋರ್ ರೂಪಾಯಿಂದನೂ ಸಿಗುತ್ತಾ? ಓಕೆ, ಸೊ ಪ್ಲೈನು ಮತ್ತು ಡಿಸೈನು ಎಲ್ಲ ಸಿಗುತ್ತಲ್ಲ?
ಸಿಗುತ್ತೆ.
ಚೆನ್ನಾಗಿದೆ ಸರ್. ಇದೆಲ್ಲ ಎಷ್ಟು?
ಟ್ವೆಂಟಿ ರುಪೀಸ್ ಆಗುತ್ತೆ ಎಲ್ಲ ಮಾಡಲ್ ಮಿಕ್ಸ್ನಲ್ಲಿ.
ಎಲ್ಲ ಮಾಡೆಲ್ಲು. ಈ ಇದರಲ್ಲಿ ಯಾವ್ದಾರು ತೊಗೊಳ್ಳಿ ಟ್ವೆಂಟಿ ರುಪೀಸು.
ಹಾಂ, ಎಲ್ಲ ಮಾಡಲ್ ಯಾವ ತಗೊಳ್ಳಿ ಟ್ವೆಂಟಿ ರುಪೀಸ್.
ಓಕೆ, ಇದು thirty five rupees.
ಈ ಥರ ಮೇಸ thirty five rupees ಇಷ್ಟಿಂದು ವುಡ್ಡಂದು.
ಹಾಂ,
ಆಮೇಲೆ ಕಮ್ಮಿದು ಅಂದರೆ ಇದು ಹದಿಮೂರು ರೂಪಾಯಿ ಇದೆ, ಬರೀ ಹದಿಮೂರು ರೂಪಾಯಿ ಇದೆ.
ಬರೀ ಹದಿಮೂರು ರೂಪಾಯಿ. ಈ ಥರ ಸ್ಪೂನ್ಸ್ ಎಲ್ಲ ಬರೀ ಹದಿಮೂರು ರೂಪಾಯಿ ಅಂತ ನೋಡಿ. ಸೊ ಲಾಟ್ ಲಾಟ್ ತೊಗೋಬೋದು.
ಬರೀ ಹದಿಮೂರು. ಈ ಥರ ಹದಿನೈದು.
ಇದು ಹದಿನೈದು.
ಹ್ಞೂ ಈ ಥರ ಸ್ಪೂನು ಇದು ಅರವತ್ತು ರೂಪಾಯಿ ಡಜನ್ ಇದು, ಅರವತ್ತು ರೂಪಾಯಿ.
ಇದೆಲ್ಲ. ಓಕೆ ಓಕೆ, ಸ್ಪೂನ್ಸ್ ಕೂಡ ಸಿಗುತ್ತೆ. ಒಂದು ಡಜನ್ ಅರವತ್ತು ರೂಪಾಯಿ ಅಂತೆ. ಓಕೆ, ಹ್ಞೂ ಹ್ಞೂ ಇದು ಇಪ್ಪತ್ತು ರೂಪಾಯಿ.
ಈ ಥರ ಇದು ಇಪ್ಪತ್ತು ರೂಪಾಯಿ.
ಓಕೆ, ಇದೆಲ್ಲ ಇಪ್ಪತ್ತು ರೂಪಾಯಿ ಅಂತೆ.
ಈ ಥರ ಹದಿನೈದು ರೂಪಾಯಿ ಎಲ್ಲ ಇದು ಸಿಗುತ್ತೆ.
ಹಾಂ ಹಾಂ, ಇದೆಲ್ಲ ಎಷ್ಟು?
ಒಂದು ಫೈವ್ ರುಪೀಸ್ ಇಷ್ಟ ಆಗುತ್ತೆ, ಫೈವ್ ಸಿಕ್ಸ್ ಸೆವೆನ್ ಈ ಥರ ಎಲ್ಲ.
ಐದು ರೂಪಾಯಿಂದ. ಓಕೆ, ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ.
ಕುಂಕುಮ ಬಟ್ಲು, ಕುಂಕುಮ ಬಟ್ಲು ಅದು ಹದಿಮೂರು ರೂಪಾಯಿ.
ಕುಂಕುಮ ಬಟ್ಲು ಎಷ್ಟು ಸರ್? ಇದೆಲ್ಲ ಹದಿಮೂರು ರೂಪಾಯಿ ಅಂತ ನೋಡಿ. ಸ್ವಲ್ಪ ದೊಡ್ಡದಿದೆ, ಚೆನ್ನಾಗಿದೆ.
ಚಿಕ್ಕದು ದೊಡ್ಡದು ಥರ್ಟಿ ಫೋರ್ ರುಪೀಸ್ ಸ್ಟಾರ್ಟ್ ಆಗುತ್ತೆ ಇದು.
ಸ್ಟಾರ್ಟಿಂಗ್ ಮೂವತ್ತ ನಾಲ್ಕು.
ಮೂವತ್ತ್ನಾಲ್ಕು ರೂಪಾಯಿ ಇದು ಚಿಕ್ಕದು.
ಓಕೆ, ಹ್ಞೂ ಹ್ಞೂ ಹ್ಞೂ
ಹ್ಞೂ ಮೂವತ್ತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು, ಇದು ನಲ್ವತ್ತೈದು ಇದೆ.
ಹ್ಞೂ ಇದು ನಲ್ವತ್ತೈದಾ?
ನಲ್ವತ್ತೈದು ಸ್ಕ್ವೇರ್ ಐತೆ, ರೌಂಡ್ ಐತೆ.
ಓಕೆ, ಸ್ಕ್ವೇರ್ ರೌಂಡ್ ಎರಡು ಸಿಗುತ್ತೆ, ಬರೀ ನಲ್ವತ್ತೈದು ರೂಪಾಯಿ.
ಇದು ಥರ್ಟಿ ರುಪೀಸ್, ಇದು Thirty rupees.
ಅದೆಲ್ಲ ಎಷ್ಟು? Thirty rupees.
ಹ್ಞೂ ಎರಡು ಸಂಜೆ ಇದು ಟ್ವೆಂಟಿ ರುಪೀಸ್.
ಓಕೆ, ಚೆನ್ನಾಗಿದೆ. ಹಾಂ, ಇಪ್ಪತ್ತು ರೂಪಾಯಿ.
ಹ್ಞೂ ಹದಿನಾರು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ, ಹದಿನಾರು ರೂಪಾಯಿ ಇಕ್ಲಗಳು.
ಹ್ಞೂ ಹದಿನಾರು, ಇಪ್ಪತ್ತು, ಇಪ್ಪತ್ತೈದು.
ಓಕೆ, ಸೊ ಇದೆಲ್ಲ ಹದಿನಾರು ರೂಪಾಯಿಂದ ಸ್ಟಾರ್ಟಿಂಗು. ಇದು ಕೂಡ ನಿಮಗೆ ದೊಡ್ಡ ಸಿಗುತ್ತೆ, ಚಿಕ್ಕದು ಸಿಗುತ್ತೆ. ಕ್ವಾಲಿಟಿ ವೈಸು ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಎಷ್ಟೊಂದು ವೆರೈಟೀಸ್ ಇದೆ ನೋಡಿ ಕ್ರೊಕರಿ ಐಟಮ್ಸಲ್ಲಿ. ಲಟ್ಟಣಿಗೆ ಎಲ್ಲ ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು?
ಲಕ್ಷಕ್ಕೆ ನಿಮಗೆ ಒಂದು ಟ್ವೆಂಟಿ ಫೈವ್ ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಟ್ವೆಂಟಿ ಫೈವ್ ರುಪೀಸ್.
ಸೊ ನೋಡಿ ಎಷ್ಟು ವೆರೈಟೀಸ್ ಇದೆ. ಇದರಲ್ಲೂ ನಿಮಗೆ ಚಿಕ್ಕದು ದೊಡ್ಡದೆಲ್ಲ ಸಿಗುತ್ತೆ.
ಹ್ಞೂ ಇದು ಟ್ವೆಂಟಿ ಟೂ ರುಪೀಸ್ ನಾಲ್ಕು ಬಟ್ನಿ.
ಚೆನ್ನಾಗಿದೆ. ಅದೆಲ್ಲ ಇಪ್ ಇಪ್ಪತ್ತೆರಡು ರೂಪಾಯಿ. ಓಕೆ, ಥ್ರೆಡ್ ಅದು ಎಷ್ಟು?
ಏನಲ್ಲಿ ಥರ್ಡ್ ಟೈಪ್ ಬೇಕಂದರೆ ಈ ಥರ ಬರುತ್ತೆ. ಹ್ಞೂ ಈ ಥರ ಅಂದರೆ ತರ್ಟಿ ಫೈವ್ ರುಪೀಸ್ ಇದು.
ಮೂವತ್ತೈದು ರೂಪಾಯಿ.
ಹಾಂ, ಈ ಥರ ಪ್ಲೇನ್ ಬೇಕಂದರೆ twenty two rupees.
ಓಕೆ, twenty two rupees plain ಆದರೆ.
ಇದು ಹದಿಮೂರು ರೂಪಾಯಿ ಚಮಚೆ.
ಯಾವುದು?
ಇದು
ಅದೆಲ್ಲ ಹದಿಮೂರು ರೂಪಾಯಿ. ನೋಡಿ, ಆ ಬಾಕ್ಸಲ್ಲಿ ಯಾವುದೇ ಸ್ಪೂನ್ ತೊಗೊಂಡ್ರು ಬರೀ ಹದಿಮೂರು ರೂಪಾಯಿ ಅಂತೆ.
ಹದಿಮೂರು ಯಾವ ತಗೋ ಹದಿಮೂರು ರೂಪಾಯಿ. ದೊಡ್ಡದು ಏನು ಚಿಕ್ಕದು ಇಲ್ಲ. ಏನಿಲ್ಲ ಅನ್ನೋ ಎಂಟು ರೂಪಾಯಿ ಐತೆ.
ಬರೀ ಎಂಟು ರೂಪಾಯಿಂದನೂ ಸಿಗುತ್ತೆ.
ಹಾಂ, ಇದು ಅದು ಎಲ್ಲ ಎಂಟು ರೂಪಾಯಿ, ಇದು ಎಂಟು ರೂಪಾಯಿ ಇದೆ.
ಸೊ ಈ ಥರ ಸ್ಟೀಲ್ ಸ್ಪೂನ್ಸ್ ಎಲ್ಲ ಬರೀ ಎಂಟು ರೂಪಾಯಿ. ಓಕೆ, ಸಿಸರ್ಸು ಸ್ಟಾರ್ಟಿಂಗ್ ಆರು ರೂಪಾಯಿ.
ಸಿಕ್ಸ್ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ. ಆರು ರೂಪಾಯಿ ಎರಡು ಈ ಥರ ಎಲ್ಲ.
ಸೊ ಸ್ಟಾರ್ಟಿಂಗ್ ಆರು ರೂಪಾಯಿಂದ ಕೂಡ ಸಿಗುತ್ತೆ ಸಿಸರ್ಸ್ ಎಲ್ಲ. ಅದರಲ್ಲಿ ನಿಮಗೆ ದೊಡ್ಡದು ಚಿಕ್ಕದೆಲ್ಲ ಸಿಗುತ್ತೆ. ಇದು ಪ್ಯಾಕೆಟ್ ಇದ್ರದ್ದಾ?
ನೈಂಟಿ ಸಿಕ್ಸ್ ರುಪೀಸ್ ಇದು.
Ninety six one dozen packet ಬರುತ್ತಾ?
ಹ್ಞೂ ಡಬಲ್ ಪ್ಯಾಕೆಟ್ ದೊಡ್ಡದು ಫಿಶ್ ಸೀಸರ್ ಸಿಗುತ್ತೆ.
ಓಕೆ,
Seventy five rupees, eighty five rupees ಈ ಥರ ಎಲ್ಲ.
ಎಷ್ಟಿದು set?
Seventy five.
Seventy five.
ಹ್ಞೂ
Okay, ಇದು ಸೆವೆಂಟಿ ಫೈವ್ ರುಪೀಸ್ ಅಂತ ಚೆನ್ನಾಗಿದೆ.
ಈ ಥರ ಕುಂಕುಮ ಅಗರಬತ್ತಿ ಆಗಲಿಲ್ಲ ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ.
ಓಕೆ, ಐದು ರೂಪಾಯಿ, ಆರು ರೂಪಾಯಿ. ಸೊ ಸಿಂಗಲ್ ಪೀಸ್ ಬೇಕಂದರೆ ಇಲ್ಲಿ ತೊಗೋಬೋದಲ್ಲ?
ಹಾಂ, ತಗೋಬೋದು.
ಇಲ್ಲಿ ಪ್ಯಾಕೆಟ್ ಟು ಪ್ಯಾಕೆಟ್ ಪರ್ಚೇಸ್ ಮಾಡಬೇಕು.
ತಗೋಬೋದು ಈ ಥರ
ಓಕೆ, ನೋಡಿ ದೀಪದ ಬೌಲ್ಗಳು ಇಲ್ಲಿದೆ, ಚೆನ್ನಾಗಿದೆ. ಇದೆಲ್ಲ ಒಂದು ಪ್ಯಾಕೆಟ್ ಎಷ್ಟಾಗುತ್ತೆ?
ಹೋಗುತ್ತೆ ಒನ್ ಸಿಕ್ಸ್ಟಿ ಏಟ್ ಇದೆ.
One sixty eight rupees.
ಹಾಂ, ಸಾಕು.
Okay, so ಚಾಕುಗಳಲ್ಲೂ ತುಂಬ ಇದೆ ಅಲ್ಲ, knife
Ten rupees, ಸಿಕ್ಸ್ ರುಪೀಸ್ ಸ್ಟಾರ್ಟ್ ಆಗುತ್ತೆ ಇದು.
ಆರು ರೂಪಾಯಿ.
ಆರು ರೂಪಾಯಿ. ಇದು ಪೀಲರ್ ನೋಡಿ ಇದು.
ಓಕೆ, ಚೆನ್ನಾಗಿದೆ. ಬರೀ ಆರು ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ.
ಆರು ರೂಪಾಯಿ ಇನ್ನೂ ಕಡಿಮೆ ಇದೆ ಐತೆ. ಇದು ಒಂದು ಆರು ರೂಪಾಯಿ.
ಇದು ಆರು ರೂಪಾಯಿ ನೈಫ್ ಚೆನ್ನಾಗಿದೆ. ಸೊ ಬರೀ ಆರು ರೂಪಾಯಿ ಫ್ರೆಂಡ್ಸ್ ಇದು. ಹೊರಗಡೆ ಎಲ್ಲ ನಿಮ್ಗೆ ಇಪ್ಪತ್ತು ರೂಪಾಯಿ ಇದು. ಇವ್ರ ಹತ್ರ ಬರೀ ಆರು ರೂಪಾಯಿ.
ಆರು ರೂಪಾಯಿ.
ನೀವು ಶಾಪ್ ವಿಸಿಟ್ ಮಾಡಿದ್ರು ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀನಿ ಅಂತ ಹೇಳಿದರೆ ಲಕ್ಷ್ಮಿ ಏಜೆನ್ಸಿ ಓಕೆ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಅವಿನ್ಯೂ ರೋಡ್ ಪಕ್ಕದಲ್ಲೇ ಇವರ ಶಾಪ್ ಇರೋದು. ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಅವಿನ್ಯೂ ರೋಡ್ ಬಂದು ಕಾಲ್ ಮಾಡಿ, ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಇದೆಲ್ಲ ಎಷ್ಟು ಸರ್?
ಇದು ಎಂಟು ರೂಪಾಯಿ.
ಎಂಟು ರೂಪಾಯಿ.
ಇದು ಆರು ರೂಪಾಯಿ.
ಓಕೆ, ಎಷ್ಟಿದು?
ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ.
ಹ್ಞೂ ಕ್ವಾಲಿಟಿ ಚೆನ್ನಾಗಿದೆ.
ಓಕೆ, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು. ಓಕೆ, ಹದಿನೈದು ರೂಪಾಯಿ ಅಂತ ಇದು ಸಿಂಗಲ್ ಪೀಸು.
ಈ ಥರ ಪೀಲರ್ ಐತೆ ಹದಿನಾರು ರೂಪಾಯಿದು.
ಹದಿನಾರು ರೂಪಾಯಿ ಇದು.
ಹಾಂ, ಈ ಥರ ಇನ್ನೂ ಚೆನ್ನಾಗಿರೋದಕ್ಕೆ ಬೇಕಂದರೆ ಅಲ್ಲ ಐತೆ ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು,
ಓಕೆ, ಇದೆಲ್ಲ ಹದಿನಾರು ರೂಪಾಯಿ ಅಂತೆ. ಓಕೆ, ಸ್ವಲ್ಪ ದೊಡ್ಡದು ಇದು. ಇದೆಲ್ಲ ಬರೀ ಹದಿನಾರು ರೂಪಾಯಿ, ಹದಿನೆಂಟು, ಇಪ್ಪತ್ತು ಈ ಥರ. ಓಕೆ, ಮೂವತ್ತೈದು ರೂಪಾಯಿ ಇದೆಯಾ?
ಈ ಥರ ಎಲ್ಲ ಮೂವತ್ತೈದು ಐತೆ.
ಇದು ಹೆವಿ ಕ್ವಾಲಿಟಿ ಇರುವಂಥದ್ದು ಮೂವತ್ತೈದು ರೂಪಾಯಿ.
ಹೇಳಿ ಸರ್. ಹ್ಞೂ
ಓಕೆ, ನೋಡಿ ಈ ಥರ ಬರುತ್ತೆ, ಮೂವತ್ತೈದು ರೂಪಾಯಿ ಅಂತ ಇದೆಲ್ಲ. ಸೊ ಇದೆಲ್ಲ ಬಾಕ್ಸ್ ಟು ಬಾಕ್ಸ್ ಪರ್ಚೇಸ್ ಮಾಡಿದ್ರೆ ತುಂಬ ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ. ಚೆನ್ನಾಗಿದೆ. ಹ್ಞೂ ವಾಲ್ sticker seventy five ರುಪೀಸಿಂದ one twenty.
seventy five seventy five rupees start ಆಗುತ್ತೆ. Seventy five, one twenty, seventy five, sixty five.
ಯಾವುದು? ಇದು ಸಿಕ್ಸ್ಟಿ ಫೈವು.
ಹಾಂ, ಇನ್ನು ಇನ್ನೂ ಜಾಸ್ತಿ ಇದು ಬೇಕಾ ಹನ್ನೆರಡು ಹನ್ನೆರಡು piece, seventy five, six two piece ಈ ಥರ ಎಲ್ಲ ಇರುತ್ತೆ.
ಹಾಂ, ಓಕೆ, ಒಟ್ಟು ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವಿಂದ ಸಿಗುತ್ತೆ ಈ ಥರ.
ಹಾಂ, ಈ ಥರ ಅಂದರೆ ನೋಡಿ, ಇದು ಒಂದು ತರ್ಟಿ ರುಪೀಸ್ ಸ್ಟಾರ್ಟ್ ಇದೆ.
ಯಾವುದು?
ಇದು ತರ್ಟಿ ರುಪೀಸ್.
ಬರೀ ಮೂವತ್ತು ರೂಪಾಯಿ. ಓಕೆ, ಒಂದು ಶೀಟ್ ಮೂವತ್ತು ರೂಪಾಯಿ ಅಲ್ಲ?
ಹಾಂ, ತರ್ಟಿ, ತರ್ಟಿ ಸಿಕ್ಸ್. ಹಾಂ, ಇದು twenty four six seventy two rupees.
ಓಕೆ, twenty four rupees seventy
Twenty four pieces seventy two rupees rate ಇದು.
ಹಾಂ ಸೆವೆಂಟಿ ಟೂ ರುಪೀಸು ಒಂದು ಶೀಟ್ಗೆ.
ಹಾಂ, ಇದು ಟ್ರಿಮ್ಮರ್ ಸಿಗ್ದು ಎಂಟು ರೂಪಾಯಿ ಹೇಳಿದಿಲ್ಲ ಮುಂದೆ, ಎಂಟು ರೂಪಾಯಿ ಟ್ರಿಮ್ಮರು.
ಓಕೆ, ಹಾಂ, ಎಂಟು ರೂಪಾಯಿ ಟ್ರಿಮ್ಮರು.
ಹಾಂ,
ಓಕೆ, ಹ್ಞೂ ಓಕೆ, ನಾಲ್ಕು ರೂಪಾಯಿ ಯಾವುದು ಇದಾ?
ಈ ಥರ ಫೋಮ್ ಎಲ್ಲ ಐಟಮ್ ಸಿಗುತ್ತೆ. ಐದು ರೂಪಾಯಿ, ನಾಲ್ಕು ರೂಪಾಯಿ.
ಇದು ನಾಲ್ಕು ರೂಪಾಯಿ.
ಹಾಂ, ಇದು ನಾಲ್ಕು ರೂಪಾಯಿ.
ಓಕೆ
ಇದು ಟ್ವೆಂಟಿ ಫೈವ್ ರುಪೀಸ್ ಡಜನ್ ಇದು.
ಓಕೆ, ಹಾಂ,
ಇದು ಅರವತ್ತು ರೂಪಾಯಿ ಡಜನು. ಈ ಥರ seventy two, eighty four.
seventy two rupees. Okay, ಇದೆಲ್ಲ ಏಯ್ಟಿ ಫೋರು, seventy two rupees.
ಹಾಂ, ಈ ಥರ ಎಲ್ಲ ಸೆವೆಂಟಿ ಟೂ, ಇದು eighty four, ಇದು ಏಯ್ಟಿ ಫೋರ್, ಎಲ್ಲ ಹನ್ನೆರಡು ಹನ್ನೆರಡು.
Okay, ಒಂದು ಶೀಟು ಎಲ್ಲ ಹನ್ನೆರಡು ಹನ್ನೆರಡು ಬಂದುಬಿಡುತ್ತೆ. ಓಕೆ, ನೂರು ವೆರೈಟೀಸ್.
ಅಷ್ಟು ಒಂದು ನೂರು ವೆರೈಟಿ ಐತೆ ಎಲ್ಲ. ಯಾವ ಥರ ಮಾಡಲ್ ಬೇಕಾ ಈ ಥರ ಎಲ್ಲ ಸಿಗುತ್ತೆ.
ಓಕೆ, ಇವಾಗ ಹೊಸ್ದಾಗಿ ಬಂದಿದೆ ಅಲ್ಲ ಅದು ಡಿಸೈನ್ ಬೇರೆ ಥರ.
ಹೊಸ ಬಂದಿದೆ. ಈ ಥರ ಸಂಕಿನ ನಾರು ಎಪ್ಪತ್ತೆರಡು, ಅರವತ್ತು, ಐದು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ, ಇದೆಲ್ಲ ಎಷ್ಟು ಒಂದು ಒಂದು ಡಜನ್ಗೆ? ಎಪ್ಪತ್ತೆರಡು ರೂಪಾಯಿ. ಇದೆಲ್ಲ ಅರವತ್ತು ರೂಪಾಯಿ. ಸ್ಟಾರ್ಟಿಂಗ್ ಐದು ರೂಪಾಯಿಂದನೂ ಸಿಗುತ್ತೆ.
ಹ್ಞೂ,
ಇದೆಲ್ಲ ಈ ಥರ ಇದೆ ಅದು One twenty rupees one ಡಜನ್ಗೆ.
ಇದು one twenty. ಹ್ಞೂ,
ಓಕೆ,
ನಾರು ನಾರು ಇದು one twenty, ninety six ಸಿಗ್ದು ಸಿಗ್ದು ಇರುತ್ತೆ ಐತ್ರಿ.
ಹಾಂ, ಎಷ್ಟು ಸರ್ ಇದು ನಾರೆಲ್ಲ? One twenty, ninety six.
ಇದು ಒನ್ ಟ್ವೆಂಟಿ, ninety six ಎಂಟು ರೂಪಾಯಿ.
ಓಕೆ, ಚಿಕ್ಕದೇನು price? ಸ್ಟಾ ninety six rupees. Okay, ಎಂಟು ರೂಪಾಯಿಂದನೂ ಸಿಗುತ್ತೆ.
ನಾನು ಕಡಿಮೆ ಸ್ಟಾರ್ಟ್ ಅಂದರೆ ಐದು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಅದೇ ಐದು ರೂಪಾಯಿಂದನೂ ಸ್ಟಾರ್ಟ್.
ಹಾಂ, ಐದು ರೂಪಾಯಿ.
ಓಕೆ, ಇದೆಲ್ಲ
ಈ ಥರ ಎಲ್ಲ one forty four rupees sheet ಇದು.
one forty four rupees one sheet.
ಹಾಂ, ಇದು one eighty, ಇದು ninety six, ಇದು ಅರವತ್ತು ರೂಪಾಯಿ.
One eighty, ninety six, ಅರವತ್ತು ರೂಪಾಯಿ.
ಈ ಥರ samosa one twenty, ಇದು ಐದು ರೂಪಾಯಿ ಪೀಸ್, ಅರವತ್ತು ರೂಪಾಯಿ ಡಜನ್ ಇದು.
One twenty rupees, ಅರವತ್ತು ರೂಪಾಯಿ ಒನ್ ಡಜನು.
ದೇವ್ರ ಮನೆ ಕ್ಲೀನ್ ಮಾಡೋದು ಇಪ್ಪತ್ತು ರೂಪಾಯಿ ಪೀಸಸ್. ಈ ಥರ ಉಂಡಿ ಉಂಡಿ ಎಲ್ಲ ಸಿಗುತ್ತೆ ಚಿಕ್ಕದು ದೊಡ್ಡದು, ಟೆನ್ ರುಪೀಸ್ ಮಾರಾಗ, ಇಪ್ಪತ್ತು ರೂಪಾಯಿ ಮಾರಾಗ ಎಲ್ಲ ಐಟಮ್ ಇದೆ.
ಇಪ್ಪತ್ತು ರೂಪಾಯಿ ದೇವ್ರ ಮನೆ ಕ್ಲೀನ್ ಮಾಡೋ ಮರ ಎಲ್ಲ. ಓಕೆ, ಇದೆಲ್ಲ ಉಂಡಿ ಎಲ್ಲ ಏನು ಪ್ರೈಸ್ ಸ್ಟಾರ್ಟಿಂಗ್?
ಇದು ಅಂದರೆ ಸಿಕ್ಸ್ ರುಪೀಸ್ ಸ್ಟಾರ್ಟ್ ಆಗುತ್ತೆ, ಆರು ರೂಪಾಯಿ ಸಿಗುತ್ತೆ.
ಆರು ರೂಪಾಯಿಂದನೂ ಉಂಡಿ ಸಿಗುತ್ತಂತೆ ನೋಡಿ.
ಇದು ನೈನ್ ರುಪೀಸಸ್.
ಓಕೆ, ನೈನ್ ರುಪೀಸು ಕುಬೇರದು.
ಬಾತ್ರೂಮ್ ಬ್ರಷ್ ಎಲ್ಲ ಸಿಗುತ್ತೆ.
ಹಾಂ ಹಾಂ, ಟಾಯ್ಲೆಟ್ ಬ್ರಷಸ್ ಎಲ್ಲ ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟಿಂಗ್.
ಟಾಯ್ಲೆಟ್ ಬ್ರಷ್ ಟ್ವೆಂಟಿ ರುಪೀಸ್ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗುತ್ತೆ.
ಓಕೆ,
ಈ ಥರ ಎಲ್ಲ ಮಾಡಲ್ ಮಾಡಲ್ ಏನು ಬೇಕು ಬ್ರಷ್.
ಬೇರೆ ಬೇರೆ ಸೈಜ್ ಸಿಗುತ್ತೆ.
ಹ್ಞೂ,
ಹಾಂ ಹಾಂ ಹಾಂ, ಓಕೆ, ಇಷ್ಟು ವೆರೈಟೀಸ್ ಇದೆ ನೋಡಿ. ಎಷ್ಟು ಸರ್ ಸೂಜಿ ಎಲ್ಲ?
ಸೂಜಿ ನಾಲ್ಕು ರೂಪಾಯಿ ಆಗುತ್ತೆ, ಒಂದು ಪೀಸ್ ನಾಲ್ಕು ರೂಪಾಯಿ, ಒಂದು ಡಬ್ಬಿ ನಾಲ್ಕು ರೂಪಾಯಿ, ಎಲ್ಲ ಸೈಜ್ ಸಿಗುತ್ತೆ.
ನಾಲ್ಕು ರೂಪಾಯಿ ಒಂದು ಡಬ್ಬಿ. ಎಲ್ಲ ಸೈಜ್ ಸಿಗುತ್ತಲ್ಲ ಅದರೊಳಗಡೆ? ಓಕೆ, ಒಂದು ಡಜನ್ ಇಪ್ಪತ್ತು ರೂಪಾಯಿ.
ಇದು ಇಪ್ಪತ್ತು ರೂಪಾಯಿ ಒಂದು ಡಜನ್, ಡಜನ್ ಇಪ್ಪತ್ತು ರೂಪಾಯಿ.
ಓಕೆ, ಇದು ಹದಿನಾರು ರೂಪಾಯಿ ಸ್ಟಿಕ್ಕರು, ಮೂರು ಪೀಸ್ ಬರುತ್ತೆ.
ಹದಿನಾರು ರೂಪಾಯಿ ಸ್ಟಿಕರ್ ಮೂರು ಪೀಸ್ಗೆ. ಇದು ಮೂರು ರೂಪಾಯಿ ಫೋಮ್.
ಮೂರು ರೂಪಾಯಿ ಒಂದು.
ಹಾಂ, ಬಾತ್ರೂಮ್ಗೆ twenty five rupees.
ಓಕೆ, ಬಾಚಣಿಗೆ Twenty five rupees.
ಕಾಲು ಕ್ಲೀನ್ ಮಾಡೋದು ನಾಲ್ಕು ಸೈಜ್ ಐತೆ, ಒಂದು ಎರಡು ಮೂರು ನಾಲ್ಕು.
ಓಕೆ, ಹಾಂ ಹಾಂ ಹಾಂ, ಓಕೆ, ಅರವತ್ತು ರೂಪಾಯಿ ಪ್ಯಾಕೆಟು.
ಇದು ಅರವತ್ತು ರೂಪಾಯಿ ಕುರ್ಕುರ ಇದು. ಹ್ಞೂ, ಹಾಗೆ ಇದು ಎಂಬತ್ತೈದು ರೂಪಾಯಿ.
ಓಕೆ, ಮೂರು ಪೀಸು ಎಂಬತ್ತೈದು ರೂಪಾಯಿನಾ?
ಮೂರು ಪೀಸ್ ಎಂಬತ್ತೈದು ರೂಪಾಯಿ.
ಹಾಂ ಹಾಂ ನೂರ ಹತ್ತು ರೂಪಾಯಿ ಲಂಚ್ ಬಾಕ್ಸು.
ಈ ಥರ ಲಂಚ್ ಬಾಕ್ಸ್ ನೂರ ಹತ್ತು ರೂಪಾಯಿ. ನೂರ ಹತ್ತು ರೂಪಾಯಿ. ಹ್ಞೂ ಈ ಥರ ಎಲ್ಲ ಡಬ್ಬಿಗಳು ಎಂಟು ಎಂಟು ರೂಪಾಯಿ, ಆರು ರೂಪಾಯಿ.
ಓಕೆ, ಎಷ್ಟು ಅದು? ಆರು ಆರು ಪೀಸಾ? ಆರು ರೂಪಾಯಿ, ಎಂಟು ರೂಪಾಯಿ.
ಹಾಂ ಈ ಥರ ಗ್ಲಾಸ್ ಚೆನ್ನಾಗಿದೆ ನೋಡಿ, ಇದು ಹದಿನಾರು ರೂಪಾಯಿ ಒಂದು ಗ್ಲಾಸ್ ಫ್ರೀ ಬರ್ತಾರೆ.
ಓಕೆ, ಹಾಂ, ಒಂದು ಗ್ಲಾಸ್ ಹದಿನಾರು ರೂಪಾಯಿ.
ಹದಿನಾರು ರೂಪಾಯಿ ಚೆನ್ನಾಗಿದೆ ಐಟಮು.
ಹ್ಞೂ
ಈ ಥರ ಎಲ್ಲ ಐತೆ. ಈ ಥರ ಲಂಚ್ ಬಾಕ್ಸಸ್ಸು ಚಿಕ್ಕದು ದೊಡ್ಡದು ಎಲ್ಲ ಐಟಮ್.
ಲಂಚ್ ಬಾಕ್ಸು ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ.
ಹ್ಞೂ ಸೆವೆಂಟಿ ಫೈವ್ ರುಪೀಸ್.
ಅಂದರೆ ಎರಡು ಬಾಕ್ಸ್ ಬರುತ್ತಲ್ಲ ಇದರಲ್ಲಿ?
ಹಾಂ seventy five rupees, one forty.
Seventy five, one forty,
ಹಾಂ ಇದರಲ್ಲಿ ಇಪ್ಪತ್ತೈದು ರೂಪಾಯಿ.
ಅರವತ್ತೈದು ರೂಪಾಯಿ.
ಹ್ಞೂ ಮತ್ತು ಹಾಂ Decor hot boxes ಇಷ್ಟನ್ನು ಬರೋದ್ರಿಂದ ಒಂದು ಒನ್ ತರ್ಟಿನ ಸ್ಟಾರ್ಟ್ ಆಗುತ್ತೆ.
ಓಕೆ, ಹಾಟ್ ಬಾಕ್ಸ್ಗಳು. okay, starting price ಏನಿದೆ ಚಿಕ್ಕದು?
One thirty, one seventy five ಹಾಂ ಈ ಥರ ಎಲ್ಲ ಆಗುತ್ತೆ.
one thirty ರುಪೀಸಿಂದ start ಆಗುತ್ತೆ. ಓಕೆ,
ಈ ಥರ ಸಿಕ್ಸ್ಟಿ ಫೈವ್
ಹ್ಞೂ ಹ್ಞೂ ಸೊ ಇದೆಲ್ಲ ಸಿಂಗಲ್ ಪೀಸ್ ತೊಗೋಬೋದು, ಬಾಕ್ಸ್ ಟು ಬಾಕ್ಸ್ ಬಂದ್ಬಿಡುತ್ತೆ.
ಹಾಂ ತೊಗೋಬೋದು. ಹಾಂ ಇದು ಎಲ್ಲ ಎಂಬತ್ತೈದು ರೂಪಾಯಿಗೆ ಆರು ಎಲ್ಲ.
ಗ್ಲಾಸು ಎಂಬತ್ತೈದು ರೂಪಾಯಿಗೆ ಆರು ಪೀಸ್ ಗ್ಲಾಸ್ ಬರುತ್ತೆ.
ಹಾಂ ಈ ಥರ ಎಲ್ಲ ಎಂಟು ರೂಪಾಯಿ ಸ್ಟ್ಯಾಂಡು.
ಸ್ಟ್ಯಾಂಡಾ ಅದು?
ಹ್ಞೂ ಹ್ಞೂ ಈ ಥರ ಇದು ಏಳು ರೂಪಾಯಿ, ಇಪ್ಪತ್ತು ರೂಪಾಯಿ.
ಓಕೆ, ಎಂಟು ರೂಪಾಯಿ. ಇದೆಷ್ಟು? ಏಳು ರೂಪಾಯಿ. ಓಕೆ, ಇಪ್ಪತ್ತು ರೂಪಾಯಿ,
ಈ ಥರ ಎಲ್ಲ ಬಾಡಿ ಬ್ರಷಸ್. ಇದು ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ. ಏನದು?
ಇದು ವೈಪರ್, ನೀರು ತಳ್ಳೋದು ವೈಪರ್.
ವೈಪರ್. ಓಕೆ, ಹಾಂ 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 ವೈಪರು
ಉಪ್ಪನ್ ಪೆಪ್ಪರ್ ಸಾಲ್ಟ್ ಸ್ಟಾರ್ಟ್ ಒಂದು ಬಂದೆ ಸೆವೆನ್ ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗು ಏಳು ರೂಪಾಯಿ ಅಂತೆ.
ಏಳು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಸೊ ಸಾಲ್ಟ್ ಎಲ್ಲ ಹಾಕ್ತಾರಲ್ಲ ಅದು.
ಇದು ಹದಿನೈದು ರೂಪಾಯಿ ಇದೆ.
ಓಕೆ,
ಹ್ಞೂ ಈ ಥರ ಕಸರದ ಮರಗಳು ಹಾಂ ಹನ್ನೆರಡು ರೂಪಾಯಿ, ಏಳು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಕಸದ ಮರ ಎಷ್ಟು? ಸ್ಟಾರ್ಟಿಂಗ್ ಏಳು ರೂಪಾಯಿಂದ ಸಿಗುತ್ತೆ ಕಸದ ಮರಗಳು.
ಏಳು ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಹನ್ನೆರಡು, ಹದ್ ಹದಿಮೂರು, ಹದಿನೈದು ಈ ಥರ ಇಪ್ಪತ್ತೈದು, ಮೂವತ್ತು ಎಲ್ಲ ಕ್ವಾಲಿಟಿ ವೈಸ್ ಬೇರೆ ಬೇರೆ ಪ್ರೈಸ್ ಇರುತ್ತೆ.
ಓಕೆ, ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ, ಹದಿನೈದು. ಓಕೆ, ಸೊ ಕ್ವಾಲಿಟಿ ವೈಸು ಬೇರೆ ಬೇರೆ ಪ್ರೈಸ್ ಇರುತ್ತೆ. ಓಕೆ, ಹಾಂ ಹಾಂ ಆರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸಮೋಸ ಐಟಮ್ ಎಲ್ಲ ಇಪ್ಪು ಆರು ರೂಪಾಯಿ, ಆರು ರೂಪಾಯಿ ಫಸ್ಟ್ ಬಾಕ್ಸ್ ಬಾಕ್ಸ್ಗಳು ಲಂಚ್ ಬಾಕ್ಸ್ ಎಲ್ಲ fifty five, seventy five, sixty five ಬರುತ್ತೆ.
ಇದೆಲ್ಲ ಬಾಕ್ಸ್ಗಳು fifty five. ಹಾಂ ಹ್ಞೂ ಓಕೆ, ಪೆನ್ಸಿಲ್ ಬಾಕ್ಸಾ, ಜಾಮಿಟ್ರಿ ಬಾಕ್ಸಾ?
ಪೆನ್ಸಿಲ್ ಬಾಕ್ಸ್ ಚಿಕ್ಕದು ದೊಡ್ಡದು, ಜಾಮೆಟ್ರಿ ಬಾಕ್ಸಸ್, ಲಂಚ್ ಬಾಕ್ಸಸ್ ಈ ಥರ ಒಂದು ಫಾರ್ಟಿ ಫೈವ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಇದೆಲ್ಲ ಎಷ್ಟು ಜಾಮಿಟ್ರಿ ಬಾಕ್ಸು?
ಫಾರ್ಟಿ ಫೈವ್ ನಮ್ಮ ಕಡಿಮೆ ಇದೆ, ಎಂಟು ರೂಪಾಯಿ ಐತೆ.
ಸ್ಟಾರ್ಟಿಂಗ್ ನಲ್ವತ್ತೈದು ರೂಪಾಯಿ, ಎಂಟು ರೂಪಾಯಿಂದನೂ ಸಿಗುತ್ತೆ.
ಎಂಟು ರೂಪಾಯಿ, ಹನ್ನೆರಡು ರೂಪಾಯಿ, ಇಪ್ಪತ್ತೈದು ಎಲ್ಲ ಸ್ಟಾರ್ಟ್ ಆಗುತ್ತೆ.
ಸೊ ಜಾಮಿಟ್ರಿ ಬಾಕ್ಸ್ ಎಲ್ಲ ಎಂಟು ರೂಪಾಯಿ, ಹನ್ನೆರಡು ರೂಪಾಯಿ ಈ ಥರದಿಂದ ಸ್ಟಾರ್ಟ್ ಆಗುತ್ತೆ.
ಈ ಥರ ಸ್ಪ್ರೇ ಗನ್ ಇದು ಹದಿನೈದು ರೂಪಾಯಿ.
ಹಾಂ, ಎಷ್ಟಿದು?
ಇನ್ನಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದರೆ ಹತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸ್ಪ್ರೇಗನ್ನು.
ಹಾಂ ಬನ್ನಿ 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 welcome welcome ಬನ್ನಿ.
ಓಕೆ, ಬುಟ್ಟಿಗಳು ಇಲ್ಲೆಲ್ಲ ಟಬ್ಸ್ಗಳಿದ್ದಾವೆ.
ಈ ಕಡೆ ಡಬ್ಬಿ ಐಟಮ್ ಎಲ್ಲ ಸಿಗುತ್ತೆ. Glass item ಏಯ್ಟಿ ಫೈವ್ ರುಪೀಸ್ ಇದು.
ಡಬ್ಬಿಗಳೆಲ್ಲ ಎಷ್ಟು? ಏಯ್ಟಿ ಫೈವ್ ರುಪೀಸು, ನಾಲ್ಕು ರೂಪಾಯಿ.
ಹ್ಞೂ ಈ ಥರ ಡಬ್ಬಿ ನಾಲ್ಕು ರೂಪಾಯಿ. ಈ ಥರ ಸ್ಪೂನ್ಸ್ ಎಲ್ಲ ಸಿಗುತ್ತೆ ಹತ್ತು ರೂಪಾಯಿ, ಆರು ರೂಪಾಯಿ, ಎಂಟು ರೂಪಾಯಿ ಎಲ್ಲ ಮಾಡಲ್.
ಹಾಂ, ದೊಡ್ಡ ದೊಡ್ಡ ಸ್ಪೂನು,
ಹಾಂ ಈ ಥರ ಡಸ್ಟ್ಬಿನ್ ಸಿಗುತ್ತೆ. ಡಸ್ಟ್ಬಿನ್ ಐಟಮ್ ಎಲ್ಲ ಸಿಗುತ್ತೆ.
ಡಸ್ಟ್ಬಿನ್ಸು ಎಷ್ಟು ಡಸ್ಟ್ಬಿನ್ಸು?
ಹಾಂ ಟ್ವೆಂಟಿ ಟೂ ರುಪೀಸಿಂದ ಸ್ಟಾರ್ಟ್.
ಇಪ್ಪತ್ತೆರಡು ರೂಪಾಯಿ. ಡಸ್ಟ್ಬಿನ್ ಎಲ್ಲ ಇಪ್ಪತ್ತೆರಡು ರೂಪಾಯಿ ಅಂತ ನೋಡಿ.
ಹಾಂ ಇಪ್ಪತ್ತೆರಡು ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಈ ಥರ ninety five rupees.
Ninety five.
ಹಾಂ ನೈಂಟಿ ಫೈವ್ ಸ್ಟಾರ್ಟ್ ಆಗುತ್ತೆ. ನೈಂಟಿ ಫೈವ್, ನೂರ ಇಪ್ಪತ್ತು, ನೂರ ಮೂವತ್ತೈದು, ನೂರ ನಲವತ್ತೈದು, ನೂರ ಅರವತ್ತೈದು ಈ ಥರ ಬಕೆಟ್ ಐಟಮ್ ಎಲ್ಲ ಸಿಗುತ್ತೆ.
ಓಕೆ ಓಕೆ, ಅದರಲ್ಲೂ ಬೇರೆ ಬೇರೆ ಪ್ರೈಸಸ್ ಇದೆ. ದೊಡ್ಡದೆಲ್ಲ ಎಷ್ಟು?
ದೊಡ್ಡದು ಚಿಕ್ಕದು ನೂರ ಹದಿನೈದು ಇದು.
ನೂರ ಹದಿನೈದು ರೂಪಾಯಿ.
ಹಾಂ ನೂರ ಹದಿನೈದು.
ಓಕೆ,
ಆಮೇಲೆ ಜಾಸ್ತಿ ಇದು ಎಲ್ಲ ಐತೆ, ಕಮ್ಮಿ ಎಲ್ಲ ಐತೆ. ಈ ಥರ
ಹಾಂ ಹಾಂ ಎಷ್ಟು?
ಇದು ನಿಮಗೆ ಒಂದೇ ಸ್ಟಾರ್ಟ್ ಆಗುತ್ತೆ ತರ್ಟಿ ಫೈವ್ ಸ್ಟಾರ್ಟ್ ಆಗುತ್ತೆ.
ತರ್ಟಿ ಫೈವ್ ರುಪೀಸಿಂದ sixty five.
Thirty five, forty five, sixty five, seventy five, eighty five, ninety five, ನೂರ ಇಪ್ಪತ್ತು ಈ ಥರ.
ಓಕೆ, ಹಾಂ ಹಾಂ ಅಂದರೆ ಸ್ಮಾಲಿಂದ.
ಹಾಂ ಇಸ್ಮೇಲೆ ಸ್ಟಾರ್ಟ್ ಆಗುತ್ತೆ. ಈ ಥರ ಡಬ್ಬಗಳು ಸೆವೆಂಟಿ ಟೂ ರುಪೀಸ್ ಸೆವೆಂಟಿ ಟೂ.
ಓಕೆ, ಚಿಕ್ಕದು ತರ್ಟಿ ಫೈವಿಂದನೂ. ಎಷ್ಟು ಬಾಕ್ಸ್ ಅದು? ಸೆವೆಂಟಿ ಟೂ ರುಪೀಸ್ ಅಂದರೆ ಒಂದು ಬಾಕ್ಸಿಗೆ ಮೂರಕ್ಕೆ seventy two rupees.
ಹಾಂ ಮೂರಕ್ಕೆ ಮೂರಕ್ಕೆ ಸೆವೆಂಟಿ ಟು. ಹಾಂ ಮೂರಕ್ಕೆ ಸೆವೆಂಟಿ To.
Okay, super.
ಇನ್ನೆಲ್ಲ ದೊಡ್ಡದು ಎಂಬತ್ತೈದು ರೂಪಾಯಿ ಐತೆ.
ಎಲ್ಲ ಸಿಗುತ್ತೆ.
ಹ್ಞೂ ಕಡಿಮೆ ಮಾಡಿ ಈಗ ಒಂದು ಫೈವ್ ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಓಕೆ, ದೊಡ್ಡ ಸೈಜು ಕೂಡ ಸಿಗುತ್ತೆ. ನಾರು ಐಟಮು ಐದು ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ.
ಫೈವ್, ಸಿಕ್ಸ್, two, five rupees start ಆಗುತ್ತೆ.
Okay ಓಕೆ ಹ್ಞೂ ಓಕೆ, ಹನ್ನೆರಡು ರೂಪಾಯಿ.
ಫೈವ್, ಸಿಕ್ಸ್, ಸೆವೆನ್ ಇದು ಒಂದು ಹನ್ನೆರಡು ರೂಪಾಯಿ.
ಓಕೆ, ಎಂಟು ರೂಪಾಯಿ ಫೈಬರ್ ಗ್ಲಾಸ್ಗಳು.
ಈ ಥರ ಫೈಬರ್ ಗ್ಲಾಸ್ ಎಂಟು ರೂಪಾಯಿ. ಮಗ್ ಐಟಮ್ ಎಲ್ಲ ಸಿಗುತ್ತೆ.
ಅದರೆಲ್ಲ ಕಲರ್ಸ್ ಎಲ್ಲ ಸಿಗುತ್ತೆ ನೋಡಿ.
ಹ್ಞೂ ಮಗ್ ಐಟಮ್ ಮಗ್ ಐಟಮ್ ಎಲ್ಲ ಸಿಗುತ್ತೆ.
ತುಂಬ ತುಂಬ ಗ್ಲಾಸಸ್ ಇದೆ. ಸೊ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಚಿಕ್ಕದು ದೊಡ್ಡದು ಎಂಟು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಮಗ್ಗು ಮಗ್ಗೆಲ್ಲ ಎಷ್ಟು ಸ್ಟಾರ್ಟಿಂಗ್ ಪ್ರೈಸು?
ಎಂಟು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಎಂಟು ರೂಪಾಯಿ.
ಹಾಂ.
ಒಂದು ನಿಮಿಷ.